ಇಂದು ಅಂತಾರಾಷ್ಟ್ರೀಯ ದಾದಿಯರ ದಿನ. ಆಧುನಿಕ ಶುಶ್ರೂಷೆಯ ಪ್ರವರ್ತಕರಾಗಿ ಪ್ರಖ್ಯಾತರಾಗಿದ್ದ ಫ್ಲಾರೆನ್ಸ್ ನೈಟಿಂಗೇಲ್ ಅವರ ಜನ್ಮದಿನವನ್ನು ದಾದಿಯರ ದಿನವನ್ನಾಗಿ ಪ್ರತಿ ವರ್ಷ ಮೇ ಹನ್ನೆರಡರಂದು ಆಚರಿಸಲಾಗುತ್ತದೆ. ನಮ್ಮ ದಾದಿಯರು ನಮ್ಮ ಭವಿಷ್ಯ ಎಂಬ ಘೋಷವಾಕ್ಯದಡಿ ಈ ವರ್ಷದ ದಾದಿಯರ ದಿನವನ್ನು ಆಚರಿಸಲಾಗುತ್ತಿದೆ. ದಣಿವರಿಯದೇ ದುಡಿಯುವ ದಾದಿಯರ ದಿನವನ್ನು ದೇಶದೆಲ್ಲೆಡೆ ಆಚರಿಸಲಾಗುತ್ತಿದೆ. ಬೆಂಗಳೂರಿನ ಕೆಸಿ ಜನರಲ್ ಆಸ್ಪತ್ರೆಯಲ್ಲಿ ವಿಶ್ವ ದಾದಿಯರ ದಿನವನ್ನು ಇಂದು ಆಚರಿಸಲಾಯಿತು. ಈ ವೇಳೆ ದೂರದರ್ಶನದೊಂದಿಗೆ ದಾದಿಯರು ತಮ್ಮ ಅನಿಸಿಕೆ ಹಂಚಿಕೊಂಡರು.
ಇವತ್ತು International Nurses Day.
ದಾದಿ ಗೀತಾ, ವೈದ್ಯಕೀಯ ಕ್ಷೇತ್ರದಲ್ಲಿ ಮನಸ್ಸಿಟ್ಟು ಕೆಲಸ ಮಾಡಬೇಕು, ಇದೊಂದು ದೊಡ್ಡ ಜವಾಬ್ದಾರಿ ಎಂದು ಅಭಿಪ್ರಾಯಪಟ್ಟರು.
This is very, very, very.
Purnima, ವೈದ್ಯಕೀಯ ರಂಗದಲ್ಲಿ ಫ್ಲಾರೆನ್ಸ್ ನೈಟಿಂಗೇಲ್ ಅವರ ಕೊಡುಗೆ ಸ್ಮರಿಸುವ ದಿನ ಇದಾಗಿದೆ ಎಂದು ವಿವರಿಸಿದರು.
I am the nurse.
ಇವತ್ತು ನಾನು ಫಸ್ಟ್ ಆಫ್ ಆಲ್ ನರ್ಸಸ್ಗೆ ಎಲ್ಲರಿಗೂ ಕಂಗ್ರ್ಯಾಟ್ಸ್ ಮಾಡ್ತೀನಿ, ಅವರ ಜಾಬ್ನ, ನರ್ಸಿಂಗ್ ಜಾಬ್ನ ಚೂಸ್ ಮಾಡ್ಕೊಂಡಿರೋದಕ್ಕೆ ಮತ್ತು ಅವರು ಕೆರಿಯರ್ ಬಿಲ್ಡ್ ಮಾಡ್ತಾ ಇದ್ದಾರೆ. So first of all, I am wishing all the nurses to wish you International Nurses Day. ಮತ್ತು ಇದು ನಮ್ಗೆ ಹೇಗಂದರೆ, ಇದು ಜಾಬ್ ಹೇಗೆ ಅಂತ ಹೇಳಿದರೆ, ನಾವು ಮೈಂಡ್ಗಿಂತ ನಾವು ಮನಸ್ಸಿಟ್ಬಿಟ್ಟು ಜಾಸ್ತಿ ಕೆಲಸ ಮಾಡ್ತೀವಿ. ಒಂದು ಜವಾಬ್ದಾರಿ ನಮಗೆ ಮಾರ್ನಿಂಗ್ ಏಯ್ಟ್ ಓ ಕ್ಲಾಕ್ ಹೋದರೆ ಟೂ ಓ ಕ್ಲಾಕ್ ತನಕ ನಮ್ಮದು ಎಂಡ್ ಆಗೋದಿಲ್ಲ ಜವಾಬ್ದಾರಿ. ಆ ಪೇಷಂಟ್ನ ಕಂಪ್ಲೀಟ್ ಮಾಡಿ ಇನ್ನೊಬ್ರು ಚಾರ್ಜ್ ಕೊಟ್ಟು ಕಂಪ್ಲೀಟಾಗಿ ನಾವು ಅದು ಹೇಳಿರೋ ತನಕ ನಮ್ಮದು ಜಾಬ್ ಜವಾಬ್ದಾರಿ ಮುಗಿಯೋದಿಲ್ಲ. ಸೊ ನಮ್ಮದು ಜವಾಬ್ದಾರಿ ತುಂಬ ಇರೋದ್ರಿಂದ, ಸೊ ಈ profession is very difficult, but ನಾವು ಪ್ರೊಫೆಷನ್ನ ಚೂಸ್ ಮಾಡ್ಕೊಳ್ಳುವಾಗೆ ನಾವು ಯೋಚನೆ ಮಾಡಿ ಈ ಪ್ರೊಫೆಷನ್ಗೆ ಹೋಗಿರ್ತೀವಿ. ಸೊ ಅದಕ್ಕೋಸ್ಕರ ಈ ಪ್ರೊಫೆಷನಿಂದ ವರ್ಲ್ಡ್ ವೈಡ್ ನಾವು ಸರ್ವೈವ್ ಆಗ್ಬೋದು. So I'm congrats to all nurses and I'm wishing to International Nurses Day.
ಗಳು ಮೇ ಹನ್ನೆರಡನ್ನು ನಾವು ಫ್ಲೋರೆನ್ಸ್ ನೈಟಿಂಗೇಲ್ ಅವರ ನೆನಪಿನ ನೆನಪು ನೆನಪಾರ್ಥವಾಗಿ ಆಚರಿಸ್ತೀವಿ. ಅವರು ಮೇ ಹನ್ನೆರಡು ಸಾವಿರದ ಎಂಟುನೂರ ಇಪ್ಪತ್ತರಲ್ಲಿ ಇಟಲಿಯಲ್ಲಿ ಜನಿಸಿದ್ರು. She was also called as lady of lady with lamp, ಯಾಕಂದರೆ ಅವ್ರದ್ದು contribution during Crimean World War ತುಂಬ ಕಮೆಂಡಬಲ್ಲು. ಅವರು ರೋಗಿಗಳಿಗೆ ಸೆಕೆಂಡ್ರಿ ಇನ್ಫೆಕ್ಷನ್ ಆಗೋದನ್ನು, ಎಲ್ಲ ಥರ ಇಂಜುರೀಸ್ನ ರಿಕವರ್ ಮಾಡಿ, ಇನ್ಫೆಕ್ಷನ್ಸ್ ರೇಟ್ನೆಲ್ಲ ಕಮ್ಮಿ ಮಾಡಿ, ಆಗ ಆ ಆ ಆ ಕಾಲ ಆ ಕಾಲ ಮಟ್ಟದಲ್ಲೇ ಒಂದು ರೋಗಿಗಳ ಶುಶ್ರೂಷೆನ ತುಂಬ ಕಮೆಂಡಬಲಾಗಿ ಮಾಡಿದ್ದಾರೆ. ಅವ್ರ ನೆನಪಾರ್ಥವಾಗಿ ಇದನ್ನ ಸೆಲೆಬ್ರೇಟ್ ಮಾಡ್ತಿದ್ದೀವಿ. ಇದ್ರ ಮೂಲಕ ಎಲ್ಲ ನಾನು ಶುಶ್ರೂಷಕರಿಗೆ ಹೇಳೋದು ಹೇಳಕ್ಕೆ ಇಷ್ಟಪಡೋದಿಷ್ಟೇ, ನಮ್ಮ ಪ್ರೊಫೆಷನ್ ಯಾವಾಗಲೂ ನಾವು ಎತ್ತಿ ಹಿಡಿಬೇಕು. ಎಲ್ಲ ರೀತಿಯಲ್ಲೂ ನಾವು ಸರ್ವತೋಮುಖ ಸರ್ವತೋಮುಖಾಭಿಮುಖವಾಗಿ ಕೆಲಸ ಮಾಡೋದನ್ನು ಕಲಿಬೇಕು, ರೂಢಿಸ್ಕೋಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಅದೇ ಥರ ಇವತ್ತು ಮದರ್ಸ್ ಡೇನು ಕೂಡ.
ಸ್ತ್ರೀರೋಗ ತಜ್ಞೆ ಡಾಕ್ಟರ್ ನಾಗಮಣಿ, ಇದೊಂದು ಸ್ಮರಣೀಯ ದಿನ.
ಸೊ ಎರಡೂ ಸೇವೆಗಳು ಸ್ಮರಣೀಯವಾಗಿರುತ್ತೆ,
ತಾಯಿಯ ನಿಸ್ವಾರ್ಥ ಸೇವೆಯಂತೆ ದಾದಿಯರು ಸಹ ರೋಗಿಗಳ ಸೇವೆಯಲ್ಲಿ ತಮ್ಮ ಬದುಕನ್ನು ಸಾರ್ಥಕಗೊಳಿಸುತ್ತಾರೆ ಎಂದರು.
ಗುಣಮುಖವಾಗಿ ಮಾಡಲು ಸಾಧ್ಯ ಆಗಲ್ಲ. ಹಾಗೆ ಅಮ್ಮನ ಸೇವೆ ಹೇಗೆ ಇಂಪಾರ್ಟೆಂಟು, ನ ನಮ್ಮ ನರ್ಸಸ್ ಆಫೀಸರ್ದ ಸೇವೆಗಳು ಅಷ್ಟೇ ಇಂಪಾರ್ಟೆಂಟ್ ಇರುತ್ತೆ. ಅವರು ನಿಸ್ವಾರ್ಥವಾಗಿ ತಾಯಿ ಹೆಂಗೆ ಮಕ್ಕಳನ್ನ ನೋಡ್ಕೊಳ್ತಾರೋ ಅದೇ ಥರ ನರ್ಸಸ್ಸೂ ತಮ್ಮ ಮಕ್ಳ ಥರನೇ ರೋಗಿಗಳನ್ನ ನೋಡ್ಕೊತಾರೆ. ಸೊ ಅವ್ರ ಸೇವೆಯು ತಾಯಂದಿರ ಸೇವೆ ಅಷ್ಟೇ ಮುಖ್ಯವಾಗಿರುತ್ತೆ.
ಎಲ್ಲ ನರ್ಸಸ್ಗೂ ಇವತ್ತು ಇಂಟರ್ನ್ಯಾಷನಲ್ ನರ್ಸಸ್ ಡೇದು ವಿಶಸ್ ಹೇಳ್ತಾ, ಎಲ್ಲರೂ ಅದೇ ರೀತಿ ನಿಸ್ವಾರ್ಥದಿಂದ ಸೇವೆ ಮಾಡ್ತಾರೆ. ನಮ್ಮ ನರ್ಸಸ್ ಎಲ್ಲ ನಮ್ಮ ಹಾಸ್ಪಿಟಲಲ್ಲಿ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾರೆ. ಮತ್ತು ಎಲ್ಲ ತಾಯಂದಿರಿಗೂ ಇವತ್ತು happy Mother's Day and for all the nursing officer all over the world, nurses, happy nurse nurses day. Thank you so much.